ಸ್ವಚ್ಛ ವಿಧಾನಸಭೆ ಅಭಿಯಾನದ ಹಿನ್ನೆಲೆ ಬಾಗಲಕೋಟೆ ಯುವಕನಿಂದ ರಾಜ್ಯದಾದ್ಯಂತ ಪಾದಯಾತ್ರೆ. ಸ್ವತಂತ್ರ, ಸಮಾನತೆ, ಪ್ರಜಾಪ್ರಭುತ್ವ ಉಳಿವಿಗಾಗಿ ಹಾಗೂ ಭ್ರಷ್ಟಾಚಾರ ಮುಕ್ತ ಪಾರದರ್ಶಕ ಜನಪರ ಆಡಳಿತಕ್ಕೆ ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯ ಯುವಕ ನಾಗರಾಜ್ ಶಿ ಕಲಕುಟ್ಕರ್ ಅವರಿಂದ ರಾಜ್ಯದಾದ್ಯಂತ ಪಾದಯಾತ್ರೆ ಮೂಲಕ ಜನರಲ್ಲಿ ಜಾಗೃತಿ. ಚಿಂತಾಮಣಿ ನಗರಕ್ಕೆ ಆಗಮಿಸಿದ ವೇಳೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೆಸಿಬಿ ಪಕ್ಷಗಳು ಜನರಿಗೆ ಹೆಂಡ ಹಣ ಹಂಚಿ ಇಲ್ಲ ಸಲ್ಲದ ಭರವಸೆಗಳನ್ನು ನೀಡಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದದ್ದು. ಈ ಕೆಟ್ಟ ವ್ಯವಸ್ಥೆಗೆ ಕಡಿವಾಣ ಹಾಕಿ ಪ್ರಾಮಾಣಿಕವಾಗಿ ಮತ ಚಲಾಯಿಸಿ ಭ್ರಷ್ಟರಿಲ್ಲದ, ಕೋಮುವಾದಿಗಳಿಲ್ಲದ ಪ್ರಬುದ್ಧ ಜನಪರ ಸುಸಂಸ್ಕೃತ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಆಯ್ಕೆ ಮಾಡುವಂತೆ ಜನರಲ್ಲಿ ಜಾಗೃತಿ ಮೂಡಿಸುವ ಹಿನ್ನೆಲೆಯಲ್ಲಿ ತಾನು ವಿವಿಧ ಹಂತಗಳಲ್ಲಿ ರಾಜ್ಯದ ಎಲ್ಲ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿಯೂ ಪಾದಯಾತ್ರೆ ನಡೆಸಿ ಈ ಮೂಲಕ ಜಾಗೃತಿ ಮೂಡಿಸಲು ಮುಂದಾಗಿದ್ದೇನೆ ಎಂದು ನಾಗರಾಜ್ ಕಲಕುಟಗರ್ ತಿಳಿಸಿದರು. ಈ ವೇಳೆ ಕೆಆರ್ಎಸ್ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷ ಅಬ್ದುಲ್ ಕಯೂಂ ಸೇರಿದಂತೆ ಕೆಆರ್ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ನಮಸ್ಕಾರ, ನಾನು ನಾಗರಾಜ್ ಕಲ್ಕುಟ್ಕರ್, ಬಾಗಲಕೋಟೆ. ನಂದು ಎಮ್ ಎಸ್ ಎಂ ಟೆಕ್ ಆಯಿತು. ಪ್ರೊಫೆಷ್ನಲಿ ಒಬ್ಬ ಜಿಯೋಸ್ಪೇಷಲ್ ಇಂಜಿನಿಯರು ಮತ್ತು ಸಾಮಾಜಿಕ ಕಾರ್ಯಕರ್ತ. ಸದ್ಯ ನಾನು ಸ್ವಚ್ಛ ವಿಧಾನಸಭೆಗಾಗಿ ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇನೆ. ಈ ಒಂದು ಅಭಿಯಾನದ ಮುಖ್ಯ ಉದ್ದೇಶ ಭ್ರಷ್ಟರು, ಕೋಮುವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಿ ಮತ್ತು ಚುನಾವಣೆ ಸಂದರ್ಭದಲ್ಲಿ ಹಣ, ಹೆಂಡ, ಸೀರೆ, ಸ್ಟಿಕ್ಕರು ಪಿಕ್ಕರು ಅಂತ ಯಾವುದೂ ಆಮಿಷಕ್ಕೊಳಗಾಗದೆ ಜಾತಿ, ಧರ್ಮ ಅಂತೇಳಿ ಎಲ್ಲವನ್ನು ಮೀರಿ ತಾವು ಸಜ್ಜನರು, ಪ್ರಾಮಾಣಿಕರು ಮತ್ತು ಜನಪರ ಕಾಳಜಿ ಇರ್ತಕ್ಕಂಥ ಸುಸಂಸ್ಕೃತರನ್ನ ಆಯ್ಕೆ ಮಾಡಿ ವಿಧಾನಸಭೆ ಮತ್ತು ಲೋಕಸಭೆಗೆ ಕಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಜನಜಾಗೃತಿಯನ್ನು ನಾನು ಮಾಡ್ತಾ ಸಾಕ್ತಾ ಇದ್ದೇನೆ. ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ನಾವು ದಿನ ಬೆಳಗಾದ್ರೆ ನೋಡ್ತಾ ಇದ್ದೀವಿ, ಎಲ್ಲಂದ್ರಲ್ಲಿ ಎಲ್ಲ ಕಡೆ ಭ್ರಷ್ಟಾಚಾರ, ಅತ್ಯಾಚಾರ, ಅಕ್ರಮಗಳು, ಅನ್ಯಾಯಗಳು ಮಿತಿ ಮೀರ್ತಾ ಇದ್ದಾವೆ.
ಹೋಗಿ, ನಾನು ಹಾಕ್ತೇನೆ ಹೋಗಿ.
ಅಂದ್ರೆ ಅದಕ್ಕೆಲ್ಲ ಬದಲಾವಣೆ ಮಾಡ್ತಕ್ಕಂಥ ಒಂದೇ ಒಂದು ಏಕೈಕ ಮಾರ್ಗ ಅಂತೂ ಚುನಾವಣೆ. ಚುನಾವಣೆ ಬಂದಾಗ ಏನಿದೆ, ಏನು ಇಡೀ ಚುನಾವಣಾ ವ್ಯವಸ್ಥೆನೇ ಏನು ಈ ಮೂರು ರಾಜಕೀಯ ಪಕ್ಷಗಳು ಭ್ರಷ್ಟಗೊಳಿಸಿದಾವೆ. ಹಣ ಹಂಚಿ, ಹೆಂಡ ಹಂಚಿ, ಜಾತಿ ಧರ್ಮ ಅಂತೇಳಿ ಜನರಿಗೆ ಏನು ಮೋಸ ಮಾಡಿ ಆ ಮತ ಪಡೆದು ಅಧಿಕಾರ ಏನು ಸರ್ವಾಧಿಕಾರ ನಡೆಸ್ತಾ ಇದ್ದಾರೋ, ಇಂಥ ಒಂದು ಭ್ರಷ್ಟ ವ್ಯವಸ್ಥೆ ಬದಲಾಗಬೇಕು ಅಂದ್ರೆ ಜನ ಪ್ರಾಮಾಣಿಕತೆಯಿಂದ ಮತ ಹಾಕಿ ಸಜ್ಜನರನ್ನ ವಿಧಾನಸಭೆಗೆ ಕಳಿಸಿ, ಲೋಕಸಭೆಗೆ ಕಳಿಸಿ ಈ ವ್ಯವಸ್ಥೆಯಲ್ಲಿ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಒಂದು ಬದಲಾವಣೆಯನ್ನ ಈ ಜನನೇ ತರಬೇಕು. ತನ್ಮೂಲಕ ನಮ್ಮ ಸ್ವಾತಂತ್ರ್ಯ, ಸಮಾನತೆ ಮತ್ತು ಪ್ರಜಾಪ್ರಭುತ್ವವನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಆ ರಾಜ್ಯದ ಜನ ಬಿತ್ತನೆ ಮಾಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಸಾಕ್ತಾ ಇದ್ದೇನೆ. ಮತ್ತು ಚಿಂತಾಮಣಿಗೆ ನಾನು ಬಂದಾಗ ಈಗಾಗಲೇ ರಾಜ್ಯದ ಜನರ ಗಮನ ಸೆಳೆದಿರ್ತಕ್ಕಂಥ ಕೆ ಆರ್ ಎಸ್ ಪಕ್ಷದ ಏನು ಸದಸ್ಯರು, ಮುಖಂಡರಿದ್ದಾರೆ, ಇವರು ಕೂಡ ಈ ನನ್ನ ಅಭಿಯಾನವನ್ನ ಬೆಂಬಲಿಸಿದ್ದಾರೆ, ಜೊತೆ ಜೊತೆ ಆಗಿದ್ದಾರೆ. ಹೀಗೆ ರಾಜ್ಯದ ಉದ್ದಗಲಕ್ಕೂ ನಾನು ಮೊದಲನೇ ಹಂತ ಈ ಮೊದಲನೇ ಹಂತದಲ್ಲಿ ಬಾಗಲಕೋಟೆಯಿಂದ ಬೆಂಗಳೂರು ಬಂದೆ, ಉತ್ತಮ ಪ್ರತಿಕ್ರಿಯೆ ಇತ್ತು. ಮತ್ತು ಈ ಒಂದು ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಪೂರ್ವದಲ್ಲಿ ಮೂರು ಹಂತದಲ್ಲಿ ನಡೆಯುತ್ತೆ. ಇದು ಮೊದಲನೇ ಹಂತದ್ದು. ಜಿಲ್ಲಾ ಕೇಂದ್ರದಿಂದ ಜಿಲ್ಲಾ ಕೇಂದ್ರ ಸಾಗಿ ನಾನು ಆ, ಅಭಿಯಾನ ಕೈಗೊಳ್ತಾ ಇದ್ದೇನೆ. ಮತ್ತೆ ಎರಡನೇ ಹಂತದಲ್ಲಿ ಇದು ಮೊದಲನೇ ಹಂತ ಅಕ್ಟೋಬರ್ಲಿ ಮುಕ್ತಾಯ ಆಗ್ತದೆ. ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಈ ಒಂದು ಅಭಿಯಾನ ಸಾಗ್ತದೆ. ಮತ್ತು ಕೊನೆಯ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಸಂಪೂರ್ಣವಾಗಿ ಇಪ್ಪತ್ತೆಂಟರ ಚುನಾವಣೆ ತಯಾರಿ ನಡೆಯುತ್ತೆ. ಅಂದ್ರೆ ಉದ್ದೇಶ ಇಷ್ಟೇ, ಸಜ್ಜನರು ಪ್ರಾಮಾಣಿಕರು ಒಂದಾಗಿ ಒಗ್ಗಟ್ಟಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಆ ಸ್ಪರ್ಧೆ ಮಾಡ್ಲಿಕ್ಕೆ ಒಂದಾಗಿ ಒಗ್ಗಟ್ಟಾಗಿ ಮುಂದೆ ಬರಬೇಕು. ಒಂದು ರಾಜಕೀಯ ಶಕ್ತಿಯಾಗಿ ಜನರ ಮುಂದೆ ನಿಲ್ಬೇಕು. ಮತ್ತು ಜನ ಪ್ರಾಮಾಣಿಕತೆ ಮತ ಚಲಾಯಿಸುವ ಮುಖಾಂತರ ನಮ್ಮ ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಉಳಿಸುವ ನಿಟ್ಟಿನಲ್ಲಿ ಈ ಭ್ರಷ್ಟ ವ್ಯವಸ್ಥೆಯ ಬದಲಾವಣೆ ಮುಂದಾಗಬೇಕು ಅಂತೇಳಿ ನಾನು ರಾಜ್ಯಾದ್ಯಂತ ಮನವಿ ಮಾಡ್ತೇನೆ. ನಮಸ್ಕಾರ.